ಶ್ರೀ ಡಿ ವಿ ಜಿ ವಿರಚಿತ ಮಂಕುತಿಮ್ಮನ ಕಗ್ಗದ ಹದಿನಾಲ್ಕನೇ ಉಪಶೀರ್ಷಿಕೆ ಪ್ರಕೃತಿ ರಸತಂತ್ರದ ಐದನೇ ಕಗ್ಗ. ನಂಟು ತಂಟೆಗಳ ಗಂಟಿ ಬ್ರಹ್ಮ ಭಂಡಾರ, ಅಂಟಿಲ್ಲ ಎನಗೆ ಅದರೊಳು ಎನ್ನದಿರು ಅದು ಎಂದೊಂ. ಒಂಟಿ ನೀನೊಳ ಜಗಕ್ಕೆ ಬಂಟ ಹೊರ ಜಗಕ್ಕಾಗಿ, ಒಂಟಿಸಿಕೋ ಜೀವನವ. ಮಂಕುತಿಮ್ಮ. ದೇವರ ಸೃಷ್ಟಿಯ ಈ ನಂಟು, ಈ ಬಾಂಧವ್ಯ ಏನಿದೆ ಅದು ಅವಲಂಬಿಯಾಗಿದೆ. ಮನುಷ್ಯ ತಾನು ಎಷ್ಟೇ ಸ್ವಾವಲಂಬಿಯಾದ್ರೂ ಸಹ, ತನ್ನೊಳಗೆ ತಾನು ಅಂತರ್ಮುಖಿಯಾಗಿದ್ರೂ ಸಹ, ಎಲ್ಲೋ ಒಂದ್ ಕಡೆ ಪ್ರಕೃತಿ ಜೊತೆನಲ್ಲಿ ಆತನ ಒಂದು ನಂಟು ಇದ್ದೇ ಇರುತ್ತೆ. ಆತ ಎಂದಿಗೂ ಸಹ ನಾನು ಬೇರೆ ಒಬ್ಬಂಟಿ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಮನುಷ್ಯರ ಮೇಲೆ ಅವಲಂಬಿ ಇಲ್ಲ ಅಂದ್ರೂ ಸಹ ಆತ ಪ್ರಕೃತಿಯ ಜೊತೆನಲ್ಲಿ ಅವಲಂಬಿ ಆಗೇ ಇರ್ತಾನೆ. ಪ್ರಕೃತಿನಲ್ಲಿ ನಡೆಯುವಂತಹ ಪ್ರತಿಯೊಂದು ಕ್ರಿಯೆನಲ್ಲಿಯೂ ಸಹ ಆತ ಪ್ರತ್ಯಕ್ಷವಾಗಿಯೋ ಅಥವಾ ಅಪ್ರತ್ಯಕ್ಷವಾಗಿಯೋ ಸಹ ತನ್ನ ಹೊಣೆಯನ್ನ ಹೊರಲೇಬೇಕಾಗತ್ತೆ.